ಇತ್ತೀಚೆಗೆ ಮಂಗಳೂರಲ್ಲಿ ಮಿಥುನ್ ರೈ ಅವರ ನೇತೃತ್ವದಲ್ಲಿ ನಡೆದಂತಹ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ನಮ್ಮ ಕಿಚ್ಚ ಸುದೀಪ್ ಅವರು ಕೂಡ ಬಂದಿದ್ರು. ಸುದೀಪ್ ಅವರನ್ನ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ welcome ಮಾಡಿದ್ರು ಕೂಡ. ಆದ್ರೆ ಸುದೀಪ್ ಅವರ ಕ್ರೇಜ್ ನೋಡಿ ನಿಜಕ್ಕೂ ಶಾಕ್ ಆಯ್ತು ನಂಗೆ. ಮಂಗಳೂರಲ್ಲಿ ಒಬ್ಬ ಚಲನಚಿತ್ರ ನಟ ಅಭಿಮಾನಿಗಳನ್ನ ಸಂಪಾದಿಸೋದು ಬಹಳ ಕಷ್ಟ. ಅಂಥದ್ರಲ್ಲಿ ಸುದೀಪ್ ಅವರಿಗೆ ಈ ಪಾಟಿ ಕ್ರೇಜ್ ನೋಡಿ, ಅದರಲ್ಲೂ ಫ್ಯಾಮಿಲಿ ಆಡಿಯನ್ಸ್ ಹೆಚ್ಚಿದ್ರು. ಕಿಚ್ಚ ಕಿಚ್ಚ ಅನ್ನೋ ಸೌಂಡ್ ಸಿಕ್ಕಾಪಟ್ಟೆ ಜೋರಾಗಿತ್ತು. ಕೋಸ್ಟಲ್ ಜನ ಯಾರಿಗೂ ಅಷ್ಟು ಈಸಿಯಾಗಿ ಅಭಿಮಾನಿಗಳಾಗಲ್ಲ. ಆದರೆ ಸುದೀಪ್ ಅವರಿಗೆ ಈ ರೇಂಜ್ಗೆ ಫ್ಯಾನ್ಸ್ ಇದ್ದಾರೆ ಅಂದರೆ ನಿಜಕ್ಕೂ ಸಖತ್ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಮಂಗಳೂರಲ್ಲಿ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ ಪೇಜ್ ಕೂಡ ಕ್ರಿಯೇಟ್ ಆಗಿವೆ. ವರ್ಷಂಪ್ರತಿ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಕೂಡ ಅಭಿಮಾನಿಗಳ ಸಂಘದಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಕನ್ನಡ ನಟರ ಪೈಕಿ ಕರಾವಳಿ ಸೈಡ್ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ನಟ ಕಿಚ್ಚ ಸುದೀಪ್ ಅವರಂದ್ರೆ ಖಂಡಿತ ತಪ್ಪಾಗಲ್ಲ.
ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಈ ಕಡೆ ಬಂದಾಗೆಲ್ಲ ಬಹಳ ಒಂದು ಯಾವ್ದಾದ್ರು ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಕರೆದಿದ್ರಿ, ಕರೆದಾಗೆಲ್ಲ ಪ್ರೀತಿ ತೋರಿಸಿದ್ರಿ, ಗೌರವ ಕೊಟ್ಟಿದ್ರಿ. Thank you so much. ನನ್ನ ಪ್ರೀತಿಯ ನನ್ನ ತಾಯಿ ಕೂಡ ಈ ಕಡೆಯವರೇ ಆಗಿರೋದ್ರಿಂದ ಒಂದು ವಿಶೇಷವಾದ ಅಂಟು ನನಗೆ ಈ ಕಡೆ ಇದ್ದೇ ಇರುತ್ತೆ. ಬಹಳ ಪ್ರೀತಿಯಿಂದ ಸಾಕಿದಂತೂ ಸತ್ಯ. ಅವರಾದ್ರೆ ನನಗೆ ತುಳು ಹೇಳ್ಕೊಟ್ಟಿಲ್ಲ, ಅದೊಂದು ಬರಲ್ಲ. ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಗುರುಕಿರಣ್ ಅವರು ಬರೀ ನನಗೆ ಬೈಗಳ ಮಾತ್ರ ಹೇಳ್ಕೊಡ್ತಾರೆ, ಒಳ್ಳೆ ಜಾಗ ಹೇಳ್ಕೊಟ್ಟಿಲ್ಲ. ಇವತ್ತಿಗೆ ಅಲ್ಲಿ ಎದುರುಗಡೆ ಕೂತಿರುವಂತ ನನ್ನ ಗಣ್ಯರಿಗೆ ನಮಸ್ತೆ ಹೇಳ್ತಾ, ಬಹಳ ಖುಷಿ ಅಂದ್ರೆ ನನಗೆ ಇವ್ರು ಸಿಕ್ಕಿದ್ದು ಇವತ್ತು. ಇವ್ರನ್ನ ಮರೆಯೋಕ್ಕೆ ಆಗಲ್ಲ. You saw the craze for RCB here. This has been there for 18 years, even with or without the trophy. Alright, so this is a never ending one thing. ಇವ್ರಿಗೆ ಇಂಗ್ಲಿಷ್ ಅಲ್ಲಿ ಹೇಳ್ಬಿಡ್ತೀನಿ. One thing I want you to know about Karnataka. Okay? Whether you deliver or not, once we accept you, we will always love you. That's one thing.